ನಮಸ್ಕಾರ ಸರ್.
ನಮಸ್ಕಾರ ಸರ್, ಬರ್ರಿ.
ಸರ್, ನಮಗೊಂದು ಪಿಸಿ ಬೇಕಾಗಿತ್ತು.
ಹಾಂ ಸರ್, ಕುಂದ್ರಿ.
ನಾವು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡಿ ಬಂದಿದ್ವಿ ಸರ್.
ಹಾಂ ಸರ್.
ನಮಗೊಂದು ನಮ್ಮ ಕಾಲೇಜ್ ಸಂಬಂಧ ₹13,000 ಬಜೆಟ್ ಒಳಗೆ ಪಿಸಿ ಬೇಕಾಗಿತ್ತು.
ಸರ್, ನಮ್ಮ ಕಡೆ ₹10,000 ಸ್ಟಾರ್ಟ್ ಐತೆ ಸರ್ ಹೊಸ ಪಿಸಿ. ಏನಂದ್ರೆ sir, i3 processor, 8 GB RAM sir.
ಹಾಂ sir.
Next SSD sir, 128 GB ಇದು. ನೆಕ್ಸ್ಟ್ ಮದರ್ ಬೋರ್ಡ್ ಸರ್.
ಹಾಂ ಸರ್.
ಮತ್ತು 19 ಇಂಚಿನ LED monitor sir.
ಹಾಂ ಸರ್.
ನೆಕ್ಸ್ಟ್ ಕ್ಯಾಬಿನೆಟ್ ಕೂಡ ಕೊಡ್ತಾ ಇದ್ದೀವಿ ಸರ್.
ಹಾಂ ಸರ್.
ನೆಕ್ಸ್ಟ್ ಇದು ನೋಡಿ, ಮತ್ತು UPS ಕೂಡ ಕೊಡೋಂತೀವಿ ಸರ್. UPS ಇದು 20 ನಿಮಿಷ ಬ್ಯಾಕಪ್ ಬರ್ತದೆ ಸರ್.
ಹಾಂ ಸರ್. ಇವು ಕೂಡ್ದೆಲ್ಲ ವಾರಂಟಿ?
ವಾರಂಟಿ ಸರ್, ಇದು LED monitor sir ಒಂದು ವರ್ಷ ಸರ್.
ಹಾಂ.
ನೆಕ್ಸ್ಟ್ ಇದು ಮದರ್ ಬೋರ್ಡ್ ಮತ್ತು SSD, storage, RAM ಇವೆಲ್ಲ ಕೂಡಿ ಸರ್ 3 ವರ್ಷ ಸರ್.
ಹಾಂ ಸರ್.
ನೆಕ್ಸ್ಟ್ UPS 2 ವರ್ಷ ಬರ್ತದೆ ಸರ್ ವಾರಂಟಿ.
ಮತ್ತು ನನಗೆ ಏನಾರ ಆಫರ್ ಏನಾರ ಐತೆ ಸರ್?
ಆಫರ್ ಸರ್, ನಮ್ಮ ಕಡೆ ಆಫರ್ ಬಂದ್ಬಿಟ್ಟು ನಾಲ್ಕು ಐಟಮ್ ಫ್ರೀ ಇದೆ ಸರ್. ಏನಂದ್ರೆ sir, mouse sir, keyboard sir, next pad, ಮೌಸ್ ಪ್ಯಾಡು ಮತ್ತು ಸ್ಪೀಕರ್, ಇಷ್ಟೆಲ್ಲ ಐಟಮ್ ಫ್ರೀ ಕೊಡೋದು ಸರ್ ₹10,000 ಸರ್.
ಹಾಂ ಸರ್. ಹಾಂ ಸರ್.
ಸ್ಕೂಲ್ ಹುಡುಗರಿಗೆ ಹೆಲ್ಪ್ ಅಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಕೊಡೋದು.
ಹಾಂ ಸರ್. ನಮಗೆಲ್ಲ ಇದು ಸೆಟ್ ಆಗ್ಯಾವ ಸರ್, ನನಗೆ ಪ್ಯಾಕ್ ಮಾಡಿ ಕೊಟ್ಟು.
ಓಕೆ ಸರ್, ಮಾಡ್ತೀವಿ ಸರ್, ಒಂದು 2 ನಿಮಿಷ ಸರ್.
ಹಾಂ sir, thank you sir.
Sir, ನಿಮ್ಮ PC full set ready ಆಗಿದೆ, ತೋರಿ ಸರ್. ಸರ್, ಇದು ಮಾನಿಟರ್ ಸರ್, ಇದು sir.
Thank you sir.
Okay sir, ಮತ್ತೆ ನಂಗೆ ಏನಾರ ಇದ್ರೆ ಬರ್ರಿ ಸರ್.
ಹಾಂ ಸರ್.